Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದೊಂದು ನಮ್ಮ ಹೆಣ್ಮಕ್ಳಿಗೆ ಯೂಸ್ಫುಲ್ ವಿಡಿಯೋ ಅಂತಾನೆ ಹೇಳ್ತೀನಿ. ಸಾಮಾನ್ಯವಾಗಿ ನಾವು ಅಡುಗೆ ಮನೆಯಲ್ಲೇ ಕಾಲ ಕಳ್ಬಿಡ್ತೀವಿ. ಗೃಹಿಣಿಯರು ಅಂದರೆ ಹೆಣ್ಮಕ್ಳು ಅಂದಮೇಲೆ ಅಡುಗೆ ಮನೆಯಲ್ಲೇ ಕಾಲ ತಳ್ಬಿಡ್ತೀವಿ. ಅಡುಗೆ ಅಂತ ವಿಚಾರ ಬಂದಾಗ ನಮಗೆ ಏನೇನು ಪ್ರಾಡಕ್ಟ್ಸ್ ಇಂಪಾರ್ಟೆಂಟ್ ಆಗುತ್ತೆ ಕಿಚನಲ್ಲಿ ಅಂತಂದರೆ, ಒಂದು ಗ್ಯಾಸ್, ಇನ್ನೊಂದು ಕುಕ್ಕರ್, ಇಲ್ಲ ಅಂತಂದರೆ ಅದು ಪಾತ್ರೆಗಳು. ಅದು ಬಿಟ್ಟರೆ ಮೇಯ್ನ್ ಏನಪ್ಪ ಅಂತಂದರೆ ಮಿಕ್ಸರ್ ಗ್ರೈಂಡರ್. ಮಿಕ್ಸರ್ ಗ್ರೈಂಡರ್ ಇದ್ರೇನೆ ಕೆಲವೊಂದು ಅಡುಗೆಗಳನ್ನ ಮಾಡೋದಕ್ಕೆ ಆಗೋದು. ಲೈಕ್ ದೋಸೆ ಆಗಿರ್ಬೋದು, ಮಸಾಲೆ ಸಾಂಬಾರು ಆಗಿರ್ಬೋದು, ಪ್ರತಿಯೊಂದು ಈ ಥರ ಏನು ಮಾಡಬೇಕು, ಪುಡಿಗಳೇನಾದ್ರು ಮಾಡ್ಕೋಬೇಕಂದ್ರೆ ಮಿಕ್ಸರ್ ಗ್ರೈಂಡರ್ ಇರಲೇಬೇಕು. ಇವಾಗ ಯಾರಾದರೂ ಹೊಸ ಮಿಕ್ಸರ್ ಗ್ರೈಂಡರ್ನ ಪರ್ಚೇಸ್ ಮಾಡಬೇಕು ಅನ್ನೋ ಥರ ಏನಾದ್ರು ಪ್ಲ್ಯಾನಲ್ಲಿ ಇತ್ತು ಅಂತಂದರೆ, ಪ್ಲ್ಯಾನ್ ಮಾಡ್ತಾಯಿದ್ರೆ ನಾನು ಒಂದು ಬೆಸ್ಟ್ ಮಿಕ್ಸರ್ ಗ್ರೈಂಡರ್ ಬಗ್ಗೆ ರಿವ್ಯೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಈ ಅಗಾರೋ ಅವರ ರಾಯಲ್ ಮಿಕ್ಸರ್ ಗ್ರೈಂಡರ್. ಸೊ ಯಾಕಪ್ಪ ಇದನ್ನ ಪರ್ಚೇಸ್ ಮಾಡ್ಬೋ ಮಾಡಬೇಕು, ನೀವು ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದ್ರ ಫೀಚರ್ಸ್ ಆಗಲಿ, ಇದ್ರ ಬೆನಿಫಿಟ್ಸ್ ಆಗಲಿ, ಅದ್ರ ಬಗ್ಗೆ ಇವತ್ತು ಒಳ್ಳೆ ಮಾಹಿತಿ ಕೊಡ್ತೀನಿ. ಸೊ ಬನ್ನಿ, ವಿಡಿಯೋ ಶುರು ಮಾಡಿಬಿಡೋಣ. ಈ ಅಗಾರೋ ಅವರ ರಾಯಲ್ ಮಿಕ್ಸರ್ ಗ್ರೈಂಡರ್ ಬಂದ್ಬಿಟ್ಟು nine hundred watts heavy duty ಇರೋವಂಥದ್ದು, ಹಾಗೆ hundred percent pure copper commercial grade motor ಇರುವಂಥದ್ದು. ಈ ಮಿಕ್ಸರ್ ಗ್ರೈಂಡರ್ನಲ್ಲಿ ಮೂರು ಜಾರ್ಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಏನೇನಪ್ಪ ನಾವು ಯೂಸ್ ಮಾಡ್ಬೋದು ಅಂತಂದರೆ, ಒಂದು ನೀವು ಕೋಕೋನಟ್ ಪೌಡ್ರ್ ಮಾಡ್ಕೊಬೋದು, ಇಲ್ಲಾಂತಂದರೆ ಚಟ್ನಿ ಮಾಡ್ಕೋಬೋದು, ಇಲ್ಲಾಂತಂದರೆ ದೋಸೆ ಹಿಟ್ಟು ಆ ಥರ ಪ್ರಿಪೇರ್ ಮಾಡ್ಕೊಬೋದು, ಇಲ್ಲ ಜಿಂಜರ್, ಟರ್ಮರಿಕ್ ಈ ಥರ ಡ್ರೈ ಮಸಾಲೆಗಳು ಮತ್ತು ಜೊತೆ ಗಟ್ಟಿ ಪದಾರ್ಥಗಳು ಏನು ಬರ್ತವೆ ಇಂಗ್ರೀಡಿಯೆಂಟ್ಸ್, ಅದನ್ನು ಕೂಡ ಈಸಿಯಾಗಿ ನಾವು ಪುಡಿನ ಮಾಡ್ಬೋದು. ಹಾಗೆ ಈ ಮಿಕ್ಸರ್ ಗ್ರೈಂಡರ್ನ ಇದು ಮೇಯ್ನ್ ಬಾಡಿ ಅಂದರೆ ಮೋಟರ್ ಇದು. ಇದಕ್ಕೆ ಹೇಳಿದಾಗ ಅವಾಗಲೇ ಹೇಳಿದಾಗೆ ಮೂರು ಜಾರ್ ಅಂತ ಹೇಳಿದೆ. ಸಿಕ್ಕಾಪಟ್ಟೆ ಹೆವಿ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಇದು ಸ್ಟೇನ್ಲೆಸ್ ಸ್ಟೀಲ್ ಇದೆಯಲ್ಲ, ತುಂಬಾ ಗಟ್ಟಿಯಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ನಾನು ಇದರಲ್ಲಿ ಒಂದಷ್ಟು ಐಟಮ್ಸ್ನ ಪೌಡ್ರ್ ಮಾಡಿ ಪೇಸ್ಟ್ ಮಾಡಾದರೂ ತೋರಿಸ್ತೀನಿ, ಓಕೆನಾ? ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಹಿಂದೆನೂ ಅಷ್ಟೇನೆ ಆರಾಮಾಗಿ ಕಂಫರ್ಟಬಲ್ ಆಗಿ ಇದನ್ನು ಇದಕ್ಕೆ ಹಾಕ್ಬಿಟ್ಟು, ಅಂದರೆ ಮೇನ್ ಬಾಡಿ ಮೋಟರ್ಗೆ ಹಾಕಿ ಈ ಥರ ಫಿಕ್ಸ್ ಮಾಡಿ ನೀವು ಮಸಾಲೆ ಆಗಿರ್ಬೋದು, ಪೌಡರ್ಗಳಾಗ್ಬೋದು, ನೀವು ರುಬ್ಬೋದು. ಇದರಲ್ಲಿ ಚಟ್ನಿ ಆಗಿರ್ಬೋದು, ಇಲ್ಲ ಜೀರಾ ಪೌಡರ್, ಮೆಂತ್ಯ ಪೌಡರ್, ಏನು ಧನಿಯಾ ಪೌಡರ್, ಮೆಣಸಿನ್ಕಾಯಿ ಪೌಡರ್, ಈ ರೀತಿ ಪೌಡರ್ಗಳಿಗೆಲ್ಲ ಮೇಯ್ನ್ ಅಂದರೆ ನಮ್ಮ ಎರಡು ಇಬ್ಬರು ಮೂರು ಜನ ಇರೋ ಫ್ಯಾಮಿಲಿಗೆ ಚಟ್ನಿ ಮಾಡ್ಕೊಳ್ಬೇಕು ಅಂತಂದರೆ ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಸಹ ಕ್ವಾಲಿಟಿ ವೈಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಗಟ್ಟಿ, ಎಷ್ಟು ಹೆವಿ ಆಗಿದೆ ಫ್ರೆಂಡ್ಸ್. ಹಾಗೆ ಈ ಮೋಟರಲ್ಲಿ ತ್ರೀ ಸ್ಪೀಡ್ ಸೆಟ್ಟಿಂಗ್ಸ್ ಇದೆ. ಇವಾಗ ಆಫಲ್ಲಿದೆ ನೋಡಿ. ಇವಾಗ ಇದು ಲೋ, ಮೀಡಿಯಮ್, ಹಾಗೆ ಹೈ. ಮತ್ತು ಡೈರೆಕ್ಟಾಗಿ ನೀವು ಹೈಯಿಂದ ಡೈರೆಕ್ಟಾಗಿ ಆಫ್ ಆಗ್ಬೋದು. ಇನ್ನೊಂದು ಇದು ವಿಪ್ ಬಟನ್ನು. ಇದನ್ನ ಏನಂದರೆ ನೀವು ಡೈರೆಕ್ಟಾಗೇ ಈ ಥರ ಪ್ರೆಸ್ ಮಾಡಿ ಇಟ್ಕೊಂಡಿದ್ರೆ ಆನಲ್ಲೇ ಇರುತ್ತೆ, ಮತ್ತು ಈ ಥರ ಪ್ರೆಸ್ ಆಫ್ ಮಾಡಿದ ತಕ್ಷಣವೇ ಆಫ್ ಆಗುತ್ತೆ ಗ್ರೈಂಡರ್ ಇದು. ಸೊ ತುಂಬಾ ಈಸಿ, ಹಾಗೆ ತುಂಬ ಸ್ಪೀಡಾಗಿ ಎಲ್ಲ ಪೌಡರ್ಗಳು ಗ್ರೈಂಡ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಇದ್ರ ಕಪ್ಲರ್ ಬಂದ್ಬಿಟ್ಟು ಹೆವಿ ಡ್ಯೂಟಿ ಕೊಟ್ಟಿದ್ದಾರೆ. ನಾರ್ಮಲ್ ಮಿಕ್ಸರ್ಗಳಲ್ಲಿ ಇದು ಪ್ಲಾಸ್ಟಿಕಲ್ಲಿ ಕೊಟ್ಟಿರ್ತಾರೆ, ಅಷ್ಟು ಸ್ಟ್ರಾಂಗ್ ಆಗಿರಲ್ಲ, ಆದರೆ ಇದು ತುಂಬ ಹೆವಿ ಡ್ಯೂಟಿಯಾಗಿ ಕೊಟ್ಟಿದ್ದಾರೆ. ಹಾಗೆ ಈ ಜಾರ್ಗಳಲ್ಲಿ ಬಂದ್ಬಿಟ್ಟು ಇದು ಡ್ರೈ ಹಾಗೆ ಚಟ್ನಿ ಮಸಾಲ ಪೌಡ್ರ್ ಮಾಡ್ಕೊಳ್ಳೋ ಅಂಥದ್ದು. ಇದು ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ಎಮ್ ಎಲ್ ಇರೋ ಅಂಥದ್ದು. ಹಾಗೆ ಇದು ಚಟ್ನಿ ಗ್ರೈಂಡಿಂಗ್ ಇದರಲ್ಲೂ ಮಾಡ್ಕೊಳ್ಬೋದು. ಇದು ಒನ್ ಲೀಟರ್ ಇರೋವಂಥದ್ದು. ಇದು ಬಂದು ವೆಟ್ ಗ್ರೈಂಡಿಂಗ್ ಜಾರು. ಇದು ಬಂದ್ಬಿಟ್ಟು one point seven five litre capacity ಇರೋ ಅಂಥದ್ದು. ಟೋಟಲ್ಲು ಮೂರು ಜಾರ್ ಕೊಟ್ಟಿದ್ದಾರೆ. ಹಾಗೆ ಈ ಚಟ್ನಿ ಜಾರ್ ಹಾಗೆ ಡ್ರೈ ಮಸಾಲ ಪೌಡರ್ ಮಾಡುವಂಥ ಈ ಜಾರ್ ಏನಿದೆ ಇದ್ರದ್ದು ಮೆಟಲ್ ಬಂದ್ಬಿಟ್ಟು ಜಾರು ಬೇಸ್ ತುಂಬಾ ಗಟ್ಟಿಯಾಗಿದೆ. ನಾರ್ಮಲಾಗಿ ಪ್ಲಾಸ್ಟಿಕಲ್ಲಿ ಕೊಡ್ತಾರಲ್ವ ಜಾರ್ದು ಕೂಡ, ಇದು ಹಾಗಿಲ್ಲ, ಮೆಟಲ್ ಬಾಡಿ ಇರೋವಂಥದ್ದು ಇದು ಇರೋವಂಥದ್ದು. ಮತ್ತು ಇದ್ರ ಬ್ಲೇಡ್ಸ್ ಬಂದ್ಬಿಟ್ಟು ಸ್ಟೇನ್ಲೆಸ್ ಸ್ಟೀಲ್ ಇರೋವಂಥದ್ದು ನೋಡ್ಬೋದು. ಮೇಯ್ನ್ ಬಾಡಿನೂ ಅಷ್ಟೇ ತುಂಬ ಗಟ್ಟಿ ಇದೆ. ಹಾಗೆ ಇದ್ರ ಗ್ಯಾಸ್ಕೆಟ್ ಕೂಡ ಅಷ್ಟೇನೆ ಸಿಲಿಕಾನಿಂದ ಮಾಡಿರುವಂಥದ್ದು ನೋಡಿ. ಹಾಗೆ ಇದ್ರ ಮೇಯ್ನ್ ಮೋಟರ್ದು ಸ್ವಿಚ್ ಏನಿದೆ, ವೈರು ಲೆಂತಿಯಾಗಿ ಕೊಟ್ಟಿದ್ದಾರೆ. ಇದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಹಾಗೆ ಇವಾಗ ಈ ಮಿಕ್ಸರ್ ಗ್ರೈಂಡರಿಂದ, ಅಂದರೆ ಅಗಾರೋ ಅವರ ಮಿಕ್ಸರ್ ಗ್ರೈಂಡರಿಂದ ಒಂದಷ್ಟು ಪೌಡರ್ ಆಗಿರ್ಬೋದು, ಕೊಬ್ಬರಿ ಯಾವ ರೀತಿ ತುರಿಯಾಗುತ್ತೆ ಅದೆಲ್ಲ ತೋರಿಸ್ತೀನಿ. ಫಸ್ಟಿಗೆ ಇವಾಗ ಏನು ಚಿಕ್ಕ ಜಾರಿದೆ, ಆ ಜಾರಲ್ಲಿ ನಾನು ಜೀರಿಗೆನ ಪುಡಿ ಮಾಡ್ತಾಯಿದ್ದೀನಿ. ಇಷ್ಟು ಚೆನ್ನಾಗಿ ನುಣ್ಣಗೆ ಪುಡಿ ಆಗಿತ್ತು ಅಂತಲೇ ಹೇಳ್ಬೋದು. ವಿತಿನ್ ಒಂದು ಫೈವ್ ಸೆಕೆಂಡ್ ಟು ಟೆನ್ ಸೆಕೆಂಡ್ಸಲ್ಲೇ ಪುಡಿ ಆಗಿಬಿಟ್ಟಿತ್ತು. ತುಂಬಾ ಇಷ್ಟ ಆಯಿತು ನನಗೆ. ಆ್ಯಂಡ್ ಜೊತೆಗೆ ಇನ್ನು ಮೀಡಿಯಮ್ ಜಾರ್ ಏನಿದೆ ಅದರಲ್ಲಿ ಜ್ಯೂಸ್ ಮಾಡ್ತಾಯಿದ್ದೀನಿ ನಾನು. ಯಾವುದಾದ್ರೂ ಜ್ಯೂಸ್ ಮಾಡೋದು ಮಾಡ್ಬೋದು, ವಾಟರ್ ಮೆಲನ್ ಆಗ್ಬೋದು, ಮಸ್ಕ್ ಮೆಲನ್ ಆಗಿರ್ಬೋದು, ಯಾವುದಾದ್ರೂ ಸರಿ ಪಟ ಪಟ ಅಂತ ಹೇಳ್ಬಿಟ್ಟು ಜ್ಯೂಸ್ ರೆಡಿ ಆಗಿಬಿಡುತ್ತೆ. ಖುಷಿಮಾಗೆ ಇತ್ತೀಚೆಗೆ ನಾವು ಸಮ್ಮರ್ ಆಗಿರೋದ್ರಿಂದ ಜ್ಯೂಸ್ ಜಾಸ್ತಿ ಮಾಡ್ತಾಯಿದ್ದೀವಿ, ಆದ್ದರಿಂದ ಜ್ಯೂಸು ಇದರಲ್ಲಿ ಮಾಡೋದಕ್ಕೆ ಈಸಿ ಆಯಿತು. ಇನ್ನು ಇವಾಗ ಇದರಲ್ಲಿ ಚಟ್ನಿ ಮಾಡ್ಬೋದು, ಮಸಾಲೆ ಐಟಮ್ಸ್ ಏನಾದರೂ ರುಬ್ಬೋದು ಆಯಿತಾ. ನಾನಿವಾಗ ಜಸ್ಟು ಕೊಬ್ಬರಿ ಇತ್ತು, ಕೊಬ್ಬರಿ ಯಾವ ರೀತಿ ನುಣ್ಣಗೆ ಪುಡಿಯಾಗುತ್ತೆ ಅಂದ್ಬಿಟ್ಟು ಹಾಗೆಯೇ ತೋರಿಸ್ತಾ ಇದ್ದೀನಿ. ಫುಲ್ಲು ನೀಟಾಗಿ ಪುಡಿ ಪುಡಿ ಆಗಿಬಿಟ್ಟಿತ್ತು. ಇದಕ್ಕೇನಾದ್ರು ನೀವು ಒಂದು ಸ್ವಲ್ಪ ಕಡಲೆ ಮತ್ತು ಏನು ಹಸಿಮೆಣ್ಸಿನ್ಕಾಯಿ ಈ ಥರ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಚಟ್ನಿನೇ ರೆಡಿ ಆಗಿಬಿಡುತ್ತೆ. ಅಂದರೆ ವೆಟ್ ಗ್ರೈಂಡರ್ ಥರ ಅದು ಚೆನ್ನಾಗಿದೆ. ಸೊ ಈ ಮೂರು ಜಾರಲ್ಲೂ ಕೂಡ ನಾನಿವಾಗ ಗ್ರೈಂಡ್ ಮಾಡಿ ಅಂದರೆ ಎಲ್ಲನೂ ಪುಡಿ ಮಾಡಿ ತೋರಿಸ್ದೆ. ಇನ್ನು ಇದೆಲ್ಲ ಗ್ರೈಂಡ್ ಮಾಡಿದ್ಮೇಲೆ ಮೇನ್ ಬಾಡಿ ಏನಿದೆ ಇದ್ರ ಮೇಲೆ ಒಂದು ಕವರ್ ಕೊಟ್ಟಿದ್ದಾರೆ, ಅದನ್ನು ರಿಮೂವ್ ಮಾಡಿಬಿಟ್ಟು ನೀವು ಬೇಕಿದ್ರೆ ಕ್ಲೀನ್ ಕೂಡ ಮಾಡ್ಕೋಬೋದು. ಅಂದರೆ ಅದ್ರ ಮೇಲೆ ಏನಾದರೂ ನೀರು ಚ ಥರ ಚೆಲ್ಲಿದರೆ ಇಲ್ಲ ಏನಾದರೂ ಬಿದ್ದಿದ್ರೆ ಅದನ್ನು ನೀಟಾಗಿ ಒರೆಸ್ಕೊಳ್ಬೋದು. ಅದನ್ನು ರೊಟೇಟ್ ಮಾಡಿಬಿಟ್ಟು ತೆಗೆದು ಮತ್ತೆ ನೀವು ಅದನ್ನು ಹಾಗೇ ಫಿಕ್ಸ್ ಮಾಡ್ಬೋದು. ಅಂದರೆ ಪ್ಲಗ್ನ ತೆಗ್ದಾದಮೇಲೆ ನೀವು ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು. ಇದು ಇದು ಒಂದು ಒಳ್ಳೆ ಆಪ್ಷನ್ ಕೊಟ್ಟಿದ್ದಾರೆ. ನಾನು ಇಷ್ಟು ವರ್ಷಗಳಲ್ಲಿ ನೋಡಿರೋ ಮಿಕ್ಸಿಗಳನ್ನ ಯೂಸ್ ಮಾಡಿರೋದ್ರಲ್ಲಿ ಇದು ಬೆಸ್ಟ್ ಅಂತಲೇ ಹೇಳ್ತೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವಾಗ ನಾನು ಜೀರಿಗೆ ಪುಡಿ ಮಾಡಿದ ಪೌಡರ್ ಮಾಡಿದಾಗ್ಲಿ, ಹಾಗೆ ಧನಿಯಾ ಪುಡಿ ಈ ಥರ, ಮೆಣಸಿನ್ಕಾಯಿ ಪುಡಿ ಈ ಥರ ಬೇಕಾದ್ರೆ ಏನಾದ್ರು ಬೇಕಾದ್ರೆ ಪುಡಿ ಮಾಡ್ಬೋದು. ಇದು ಚಟ್ನಿ ಮಾಡ್ಬೋದು. ನಾನು ಕೊಬ್ಬರಿ ತುರಿನ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಹಾಗೇನೆ ವಾಟರ್ ಮೆಲನ್ ಜ್ಯೂಸ್ ಏನಾದರೂ ಜ್ಯೂಸ್ ಮಾಡ್ಬೋದು ನೀವು. ಪಪ್ಪಾಯ ಜ್ಯೂಸ್ ಆಗಿರ್ಬೋದು, ಇಲ್ಲ ಅಂತಂದರೆ ಇಂಥದ್ದು ಪೈ ಪೈನಾಪಲ್ ಜ್ಯೂಸ್ ಆಗಿರ್ಬೋದು, ಮತ್ತು ಮಸ್ಕ್ ಮೆಲನ್ನು ಯಾವ್ದಾದ್ರು ಜ್ಯೂಸ್ ಮಾಡ್ಬೋದು. ನನಗೆ ಇವಾಗ ವಾಟರ್ ಮೆಲನ್ ಇತ್ತು, ಆದ್ದರಿಂದ ವಾಟರ್ ಮೆಲನ್ ಜ್ಯೂಸ್ ಮಾಡಿದೆ. ಇವಾಗ ಕುಡಿಯೋದು ಅಷ್ಟೇ. ಸೂಪರ್ ಅಲ್ವಾ? ಬೆಸ್ಟ್, ಸಖತ್ತಾಗಿದೆ. ನನಗೆ ಈ ಜಾರ್ಗಳು ತುಂಬಾನೇ ಇಷ್ಟ ಆಯಿತು. ಹಾಗೆ ಇದು ಮೇನ್ ಮೋಟರ್ ಕೂಡ ತುಂಬಾನೇ ಇಷ್ಟ ಆಯಿತು. ಸೊ ಹೈಲಿ ರೆಕಮೆಂಡ್ ಮಾಡ್ತೀನಿ. ನಿಮ್ಗೆ ಏನಾದರೂ ಈ ಪ್ರಾಡಕ್ಟ್ ಇಷ್ಟ ಆಯಿತು ಅಂತಂದರೆ, ನಿಮ್ಗೆ ಏನಾದ್ರು ಈ ಪ್ರಾಡಕ್ಟ್ ಬೇಕಾಗಿದ್ದಲ್ಲಿ, ಯಾವ್ದಾದ್ರು ಒಂದು ಬೆಸ್ಟ್ ಮಿಕ್ಸರ್ ಗ್ರೈಂಡರ್ನ ನೀವೇನಾದ್ರು ಹುಡುಕ್ತಾ ಇದ್ದೀರಾ ಅಂತ ಅನ್ನೋ ಹಾಗಿದ್ರೆ ನಾನು ರೆಕಮೆಂಡ್ ಮಾಡ್ತೀನಿ, ಓಕೆನಾ? ಸೊ ಬೇಕು ಅಂತಂದರೆ ನಾನು ಪರ್ಚೇಸ್ ಲಿಂಕ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಬೇಕು ಅಂತಂದರೆ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಇದಾಗಿತ್ತು ಇವತ್ತಿನ ಈ ರಾಯಲ್ ಮಿಕ್ಸರ್ ಗ್ರೈಂಡರ್, ಅಗಾರೋ ಅವರ ರಾಯಲ್ ಮಿಕ್ಸರ್ ಗ್ರೈಂಡರ್ ಬಗ್ಗೆ ರಿವ್ಯೂ ಅಂತಾನೆ ಹೇಳ್ತೀನಿ. ಸೊ ಈ ವ್ಲಾಗ್, ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಇರಲಿ, ಶೇರ್ ಇರಲಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching, bye.